ನಮಸ್ಕಾರ ವೀಕ್ಷಕರಿಗೆ, ಎನ್ಡಿ ಪ್ಲಸ್ ವಾರ್ತೆಗೆ ಸ್ವಾಗತ.
ಕಾರವಾರ ನಗರಸಭೆಯ ಡಂಪಿಂಗ್ ಯಾರ್ಡ್ಗೆ ಸೇರುವ ವಾಹನ ಸ್ಕ್ರ್ಯಾಪ್ ಯಾರ್ಡ್ಗೆ. ಕಾರವಾರ ನಗರಸಭೆ ವ್ಯಾಪ್ತಿಯಲ್ಲಿ ವಾಹನದ ಮೂಲಕ ಕಸಗಳನ್ನು ಸಂಗ್ರಹಿಸಿ ಅದರಲ್ಲಿ ಹಸಿ ಕಸ, ಒಣ ಕಸ ಹೀಗೆ ಬೇರ್ಪಡಿಸುತ್ತಾರೆ. ಒಣ ಕಸ ನೀಡುವಾಗ ಜನರು ತಮ್ಮ ಮನೆಯಲ್ಲಿರುವ ಪ್ಲಾಸ್ಟಿಕ್, ಕಬ್ಬಿಣ, ಹಾಳಾದ ಟಿವಿ, ಫ್ರಿಡ್ಜ್ ಹೀಗೆ ನಿರುಪಯುಕ್ತ ಸಾಮಗ್ರಿ ನಗರಸಭೆಯ ವಾಹನಕ್ಕೆ ನೀಡುತ್ತಾರೆ. ಬಳಿಕ ವಾಹನ ಶಿರವಾಡದಲ್ಲಿರುವ ನಗರಸಭೆಯ ಡಂಪಿಂಗ್ ಯಾರ್ಡ್ಗೆ ಹೋಗಿ ಅಲ್ಲಿ ವಿವಿಧ ಸಾಮಗ್ರಿ ಬೇರ್ಪಡಿಸಿ ದಾಸ್ತಾನು ಮಾಡಲಾಗುತ್ತದೆ. ಹಾಗೆ ದಾಸ್ತಾನು ಮಾಡಿದ ಸ್ಕ್ರಾಪ್ ಸಾಮಗ್ರಿಯನ್ನು ಹರಾಜು ಮಾಡಿ ಹಣವನ್ನು ನಗರಸಭೆಗೆ ಜಮಾ ಮಾಡಲಾಗುತ್ತದೆ. ಆದರೆ ವಾಹನದಲ್ಲಿರುವವರು, ಚಾಲಕರು ತ್ಯಾಜ್ಯಗಳನ್ನು ಡಂಪಿಂಗ್ ಯಾರ್ಡ್ಗೆ ಹಾಕಿ ಸ್ಕ್ರಾಪ್ ಸಾಮಗ್ರಿಗಳನ್ನು ಶಿರವಾಡದಲ್ಲಿರುವ ಖಾಸಗಿ ಸ್ಕ್ರಾಪ್ ಯಾರ್ಡ್ಗೆ ಕೊಡುತ್ತಾರೆ ಎಂಬ ಆರೋಪವಿದೆ. ಹಾಗೆ ನಗರಸಭೆಗೆ ಸೇರಬೇಕಾದ ಹಣ ತಮ್ಮ ಜೇಬಿಗೆ ಹಾಕಿಕೊಳ್ಳುತ್ತಾರೆ. ಈ ದಂಧೆ ಹಲವಾರು ವರ್ಷಗಳಿಂದ ನಡೆಯುತ್ತಿದ್ದು, ಇದಕ್ಕೆ ನಗರಸಭೆಯ ಅಧಿಕಾರಿಗಳ ಕೃಪಾಶೀರ್ವಾದ ಇರಬಹುದು. ಹಾಗೆ ಸ್ಕ್ರಾಪ್ ಯಾರ್ಡ್ ಹೆಚ್ಚಿನ ಸಂಖ್ಯೆಯಲ್ಲಿ ಶಿರವಾಡದಲ್ಲೇ ತಮ್ಮ ಯಾರ್ಡ್ ನಿರ್ಮಿಸಿದ್ದಾರೆ. ನಗರಸಭೆಯ ಅಧಿಕಾರಿಗಳು ಈ ಬಗ್ಗೆ ಸೂಕ್ತ ಕ್ರಮ ಕೈಗೊಂಡು ನಗರಸಭೆಗೆ ಆಗುವ ನಷ್ಟವನ್ನು ತಡೆಗಟ್ಟಬೇಕಾಗಿದೆ. ಈ ಕುರಿತು ನಗರಸಭೆಯ ಅಧಿಕಾರಿಯನ್ನು ವಿಚಾರಿಸಿದಾಗ ನಮ್ಮ ವಾಹನ ಸ್ಕ್ರಾಪ್ ಯಾರ್ಡ್ನ ಕಸ ತರಲು ಹೋಗಿರಬಹುದು ಎಂದು ಉತ್ತರಿಸಿದ್ದರು. ನಗರ ವ್ಯಾಪ್ತಿ ಬಿಟ್ಟು ಶಿರವಾಡ್ ಗ್ರಾಮೀಣ ಭಾಗದ ಯಾರ್ಡ್ನಲ್ಲಿ ಕಸ ಸಂಗ್ರಹಿಸಬಹುದೇ? ಹಾಗೆ ಗ್ರಾಮೀಣ ಭಾಗದಲ್ಲಿ ಈ ಕಸ ಸಂಗ್ರಹಕ್ಕೆ ಯಾರು ಅನುಮತಿ ನೀಡಿದ್ದಾರೆ ಎಂಬ ಪ್ರಶ್ನೆ ಉಂಟಾಗಿದೆ. ಕಾರವಾರದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಸ್ಕ್ರಾಪ್ ಯಾರ್ಡ್ ತಲೆ ಎತ್ತುತ್ತಿದ್ದು, ಕೆಲವರು ಕಳ್ಳತನದ ಸಾಮಗ್ರಿಗಳನ್ನು ಪಡೆಯುತ್ತಿದ್ದಾರೆ ಎಂದು ಸಾರ್ವಜನಿಕ ವಲಯದಲ್ಲಿ ಕೇಳಿಬರುತ್ತದೆ. ಇದಕ್ಕೆ ಸಂಬಂಧಪಟ್ಟ ಇಲಾಖೆಯವರು ಕ್ರಮ ಕೈಗೊಳ್ಳಬೇಕಾಗಿದೆ.